ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸ್ಕ್ರ್ಯಾಪ್ ಉಪಯೋಗಿಸಿ ಸುಂದರವಾದ ಪೌಚ್ ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಸುಂದರವಾಗಿ ಬಂದಿದೆ. ಇದಕ್ಕೆ ಅಂತ ನಾನು ಒಂದು ಸಾರಿ ಆರ್ಗನೈಸರ್ ಹೊಲಿದಿದ್ನಲ್ಲ, ಅದ್ರ ಸೈಡ್ ಮೂಲೆ ಕಟ್ ಮಾಡಿದ್ದು ಪೀಸುಗಳು ಹಾಗೆ ಬಿದ್ದಿದ್ದು, ಅದ್ರ ನಾ ಹೇಳಿದ್ದೆ ಅದನ್ನು ಇನ್ನು ನೆಕ್ಸ್ಟ್ ಟೈಮು ಯೂಸ್ ಮಾಡ್ತೀನಿ ಅಂತ. ನೋಡಿ ಹೀಗೆ ಸೈಡಿಗೆ ಕಟ್ ಮಾಡಿದ್ದು ಇದ್ರ ಹೀಗೆ ಓಪನ್ ಮಾಡಿಕೊಂಡು 2 ಪೀಸ್ ತೊಗೊಂಡಿದ್ದೀನಿ. ಇದು ದಪ್ಪ ಇರೋದ್ರಿಂದ ನಾನು ಇದಕ್ಕೆ ಆಲ್ರೆಡಿ ಲೈನಿಂಗ್ ಕೂಡಿಸಿದ್ದಿದೆಯಲ್ಲ, ಅದಕ್ಕೆ ಮತ್ತು ಕ್ಯಾನ್ವಾಸು ಏನು ಕೂಡಿಸೋದಿಲ್ಲ, ಹೊಲಿಯೋದು ಕಷ್ಟ ಆಗುತ್ತೆ. ಇದರ ಉದ್ದ 6 ಇಂಚಿದೆ, ಅಗಲ 11 ಇಂಚಿದೆ. ಇದು ಮೊದಲೇ ಹೇಳಿದಾಗೆ 2 ಪೀಸ್ ತೊಗೊಂಡಿದ್ದೀನಿ, ಹಿಂಭಾಗಕ್ಕೆ ಮತ್ತು ಮುಂಭಾಗಕ್ಕೆ. ಹಾಗೆ ಇದೇ ಅಳತೆ ಒಂದು ಜಿಪ್ ತೊಗೊಂಡಿದ್ದೀನಿ. ನೋಡಿ ಮೊದಲೇ ಹೇಳಿದಾಗೆ ಇದು ಲೈನಿಂಗ್ ಒಂದೇ ಇದೆ. ಇದು ಮೊದಲು ನಾನು ಜಿಪ್ಪ ನೋಡಿ ಹೀಗೆ ಫೆಬ್ರಿಕ ರೈಟ್ ಸೈಡ್ ಇಟ್ಕೊಂಡು ಅದ್ರ ಮೇಲೆ ಜಿಪ್ ಉಲ್ಟಾ ಸೈಡ್ ಇಟ್ಕೊಂಡು ಹೊಲಿಗೆ ಹಾಕ್ತೀನಿ. ಹಾಗೆ ಅದ್ರ ಮೇಲೆ 1.5 ಇಂಚಿದು ಒಂದು ಸ್ಟ್ರಿಪ್ ತೊಗೊಂಡಿದ್ದೀನಿ. ಅದು ತೊಗೊಂಡು ಹೀಗೆ ನೋಡಿ ಆಮೇಲೆ ಹೊಲಿದು ಹಿಂದ್ಗಡೆ ತೊಗೊಂಡು ಪೈಪಿಂಗ್ ಮಾಡಿ ನೀಟಾಗಿ ಫಿನಿಷ್ ಮಾಡ್ತೀನಿ. ಹಾಗೆ ಇನ್ನೊಂದು ಪೀಸ ಉಲ್ಟಾ ಇಟ್ಕೊಂಡು ಜಿಪ್ಪಿನ ಇನ್ನೊಂದು ಪಕ್ಕಕ್ಕೆ ಹೊಲಿತೀನಿ. ಹಾಗೆ ಜಿಪ್ಪಿನ ಸೈಡು ನೋಡಿ ಹೀಗೆ ಇನ್ನೊಂದು ಕಡೆಯೂ ಪೈಪಿಂಗ್ ಇಟ್ಟು ಹೊಲಿದು ನೀಟ್ ಫಿನಿಷ್ ಮಾಡ್ಕೊಳ್ತೀನಿ. ನೋಡಿ ಹೀಗೆ ನೋಡಿ 3 ಪೀಸ್ ಹೀಗೆ ಇಟ್ಟು ಅಲ್ಲಿ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ ಎರಡಿಗೂ ಜಾಯಿಂಟ್ ಮಾಡ್ಕೊಬಂದೆ. ಇದು ಈ ಥರ ದಾರ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಅದು ನೀಟಾಗಿ ಫಿನಿಶ್ ಆಗುತ್ತೆ ಈಗ ಪೈಪಿಂಗ್ ಕೊಟ್ಟರೆ. ನೋಡಿ ಆಲ್ರೆಡಿ ಒಂದು ಹೊಲಿದಿದ್ದೇನೆ, ಇನ್ನೊಂದು ಹೀಗೆ ಮಡಚಿ ಹೊಲ್ಕೊಂಡು ಬರ್ತೀನಿ. ನೋಡಿ ಎರಡು ಜಾಯಿಂಟ್ ಮಾಡಿದ್ದಾಯಿತು. ಈಗ ಇದು ಉಲ್ಟಾ ಇಟ್ಕೊಂಡು ಹಿಂಭಾಗ ಮತ್ತು ಮುಂಭಾಗ ಕೆಳಗಡೆ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಜೋಡಿಸ್ಕೊಂಡು ಅದಕ್ಕೂ ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡ್ಕೊಬಂದೆ. ಈಗ ನಾನು ಒಂದು ಬೆಲ್ಟ್ ಚಿಕ್ಕದು ಹೊಲಿದಿಟ್ಕೊಂಡಿದ್ದೀನಿ, 8 ಇಂಚು ಉದ್ದ ಅರ್ಧ ಇಂಚು ಅಗಲದ್ದು. ಅದರ ನೋಡಿ ಜಿಪ್ಪು ಎಲ್ಲಿ ಬರುತ್ತಲ್ಲ ಅಲ್ಲಿ ರೈಟ್ ಸೈಡಿಗೆ ಹೀಗೆ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಜಿಪ್ಪಿನ ಮಧ್ಯ ಭಾಗಕ್ಕೆ ಆದರೆ ಇಟ್ಕೋಬೇಕು, ಹೀಗೆ ಇಟ್ಕೊಂಡು. ಆಮೇಲೆ ನೋಡಿ ಹೀಗೆ ಕೆಳಭಾಗ ಮತ್ತು ಜಿಪ್ಪಿನ ಮಧ್ಯಭಾಗ ಒಟ್ಟಿಗಿರುವ ಹಾಗೆ ಮಾಡಿ ಸರಿಯಾಗಿ ಜೋಡಿಸ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಹೀಗೆ ಎರಡೂ ಕಡೆಯೂ ಪಿನಪ್ ಮಾಡಿಕೊಂಡು ಸೈಡು ಹೊಲ್ಕೊಂಡು ಬರ್ತೀನಿ. ಇಷ್ಟು ಮಾಡಿಬಿಟ್ರೆ ಪೌಚು ರೆಡಿ. ನೋಡಿ ಎರಡು ಕಡೆ ಪಿನಪ್ ಮಾಡಿ ರೆಡಿ ಮಾಡಿಕೊಂಡೆ. ಈಗ ಎರಡು ಕಡೆ ಸೈಡು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ.
ಹೊಲಿದಿದ್ದಾಯಿತು. ಈಗ ಹೊಲಿಗೆ ಬಿಟ್ಟು ಹೊಲಿಗೆಯ ಒಳಭಾಗಕ್ಕೆ 1.5 ಇಂಚಿಗೆ ಅಗಲ, 1.5 ಇಂಚು ಉದ್ದಕ್ಕೆ ಬಾಕ್ಸ್ ಮಾಡ್ಕೊಳ್ತೀನಿ. ಹೀಗೆ 4 ಕಾರ್ನರಿಗೂ ಹೀಗೆ 4 ಬಾಕ್ಸ್ ಮಾಡ್ಕೊಳ್ತೀನಿ. 1.5 ಬಾಯ್ 1.5. ನೋಡಿ, ಹೀಗೆ ಗುರ್ತಾಕ್ಕೊಂಡು ಗೆರೆ ಹೊಡ್ಕೊಬಂದೆ. 4 ಬಾಕ್ಸ್ ರೆಡಿ ಆಯಿತು. ಈಗ ಬಾಕ್ಸಿನ ಒಳಗಡೆ ಇರೋ ನೋಡಿ ಪಾರ್ಟು, ಎಕ್ಸ್ಟ್ರಾ ಪಾರ್ಟೆಲ್ಲ ಕಟ್ ಮಾಡಿ ತೆಗಿತೀನಿ. ಹೀಗೆ ನಿಧಾನವಾಗಿ ಕಟ್ ಮಾಡಿ ತೆಕ್ಕೊಳ್ಬೇಕು. ನೋಡಿ, 4 ಪೀಸು ಕಟ್ ಮಾಡಿ ತೆಗೆದಿದ್ದಾಯಿತು. ಈಗ ನೋಡಿ, ಹೀಗೆ ಕಾರ್ನರ್ ಓಪನ್ ಮಾಡಿ ನೋಡಿ, ಹೀಗೆ ಸ್ಟ್ರೇಟ್ ಲೈನ್ ಬರುವಾಗ ಹೀಗೆ ಇಟ್ಕೊಂಡು ಅಲ್ಲಿ ಒಂದು ಸ್ಟಿಚ್ ಹಾಕ್ತೀನಿ, ಒಂದು 1/4 ಇಂಚಿಗೆ. ಹೀಗೆ 4 ಮೂಲೆನೂ ಹೀಗೆ ಕಟ್ ಮಾಡ್ದಲ್ಲಿ ಹೊಲ್ಕೊಬರ್ತೇನೆ. ನೋಡಿ, ಹೊಲ್ದಿದ್ದಾಯಿತು ಎಲ್ಲ ಕಡೆಯೂ. ಹಾಗೆ ಸೈಡಿಗೆ ದಾರ ಕಿತ್ಕೊಬಾರ್ದಂತ ಜಿಗ್ಜಾಗ್ ಸ್ಟಿಚ್ ಮಾಡಿದೆ. ಈಗ ಪೌಚ್ ಓಪನ್ ಮಾಡಿ ಸೀದಾ ಮಾಡ್ಕೊಳ್ತೀನಿ, ಉಲ್ಟಾ ಮಾಡಿ. ನೋಡಿ, ಕಾರ್ನರೆಲ್ಲ ನೀಟಾಗಿ ಬೆರಳಿಂದ ಓಪನ್ ಮಾಡ್ತೀನಿ. ನೋಡಿ, ಎಷ್ಟು ಸುಲಭವಾಗಿ ಒಂದು ಮೇಕಪ್ ಪೌಚ್ ರೆಡಿ ಆಯಿತು. ಈಗ ನಾನು ಡೆಮೋಗೋಸ್ಕರ ನಿಮಗೆ ಸಾಮಾನು ಇಟ್ಟು ತೋರಿಸ್ತೀನಿ. ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ. ನಾವು ಮೇಕಪ್ ಪೌಚಾರಾಗೂ ಉಪಯೋಗಿಸ್ಬೋದು, ಏನಾದ್ರು ಟ್ಯಾಬ್ಲೆಟು ಇದು ಟ್ರಾವೆಲಿಂಗ್ನಲ್ಲಿ ಇಟ್ಕೊಳ್ಳಿಕ್ಕಾದ್ರು ಉಪಯೋಗ ಹೌದು. ಎಷ್ಟು ನೀಟಾಗಿ ಬಂದಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.